ನಡೆಸಲಾಗ್ತಾ ಇದೆ. ಅದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಒಟ್ಟು 700 ಸಾರಿಗೆ ಬಸ್ಗಳನ್ನ ಬಳಸ್ಕೊಳ್ಳಲಾಗ್ತದೆ. ಹಾಗಾಗಿನೇ ಜನರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ನಾವು ನೋಡ್ಬೋದು, ಸಾರಿಗೆ ಇಲಾಖೆ ಬಸ್ಗಳನ್ನ ಏನು ಈ ಸಮಾವೇಶಕ್ಕೆ ಆಗಮಿಸ್ತಕ್ಕಂಥ ಜನರಿಗಾಗಿ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಗೆ ಕಳಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಸಮಸ್ಯೆ ಆಗ್ತದೆ. ಸಿಟಿ ಬಸ್ಗಳನ್ನು ಕೂಡ ಗ್ರಾಮಾಂತರ ಭಾಗದ ಕೆಲವು ರೂಟ್ಗಳಿಗೆ ಕಳಿಸಲಾಗಿದೆ. ಹಾಗಾಗಿನೇ ನಗರ ವ್ಯಾಪ್ತಿಯಲ್ಲಿ ಓಡಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದೊಡ್ಡ ರೀತಿಯ ಸಮಸ್ಯೆ ಆಗಿದೆ. ಇವತ್ತಿನಿಂದ ದ್ವಿತೀಯ PUC ಪರೀಕ್ಷೆ ಕೂಡ ಆರಂಭ ಆಗ್ತಾ ಇದೆ. ಸೊ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಕೂಡ ಬರಲಿಕ್ಕೆ ಕೂಡ ಗ್ರಾಮಾಂತರ ಭಾಗದಲ್ಲಿ ಸಾಕಷ್ಟು ತೊಂದರೆ ಆಗ್ತಿದೆ ಅಂತಕ್ಕಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಜಿಲ್ಲೆಯಲ್ಲಿ ಒಟ್ಟು 8 ತಾಲೂಕುಗಳಿಗೆ 700 ಬಸ್ಗಳನ್ನ, ಸಾರಿಗೆ ಇಲಾಖೆ ಬಸ್ಗಳನ್ನ ಈ ಸಮಾವೇಶಕ್ಕೆ ಭಾಗವಹಿಸಲಿಕ್ಕೆ ಬರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಜನರನ್ನ ಕರ್ಕೊಂಡು ಬರ್ಲಿಕ್ಕೆ ಬಳಸ್ಕೊಳ್ಳಲಾಗಿದೆ. ಜಿಲ್ಲೆಯ ಎಲ್ಲ ಡಿಪೋಗಳಿಂದನೂ ಕೂಡ ನೂರಾರು ಸಂಖ್ಯೆಯ ಬಸ್ಗಳನ್ನ ಇದಕ್ಕಾಗಿ ಬಳಸಿರ್ತಕ್ಕಂಥದ್ದು ಸಾಕಷ್ಟು ತೊಂದರೆ ಆಗ್ತದೆ. ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಕಾಣ್ತಕ್ಕಂಥ ಜನಗಳು ಎಲ್ಲರೂ ಕೂಡ ಮೈಸೂರಿಗೆ ತೆರಳತಕ್ಕಂಥವ್ರು. ಅಂದ್ರೆ ಈ ಹಾಸನ ಜಿಲ್ಲಾ ಕೇಂದ್ರದ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಜನರು ತುಂಬಿ ತುಳುಕ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನರು ಬಸ್ಗಾಗಿ ಕಾಯ್ತಾ ಇದ್ದಾರೆ. ಎಲ್ಲ ಬಸ್ಗಳನ್ನು ಕೂಡ ಸುಮಾರು 700ಕ್ಕೂ ಹೆಚ್ಚು ಬಸ್ಗಳನ್ನ ಈ ಒಂದು ಸಮಾವೇಶಕ್ಕಾಗಿ ಜನರನ್ನ ಕರ್ಕೊಂಡ್ಬರ್ಲಿಕ್ಕೆ ಬಳಸ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಹಾಗೇನೆ ಜನರು ಬಸ್ ಇಲ್ದೇ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹೇಳಿ, ನೀವು ಎಲ್ಲಿ ಹೋಗ್ಬೇಕು, ಎಲ್ಲಿಗೆ ಹೋಗ್ತಿದ್ದೀರಾ? ಈ ಬಸ್ಗಳಿದಾವ ಇಲ್ವಾ?
ದಾಸರ ಕೊಪ್ಪಳಿಗೆ ಹೋಗ್ಬೇಕು. ದಾಸರ ಕೊಪ್ಪಳು.
ಡೈಲಿ ಬಸ್ಗಳು ಇರ್ತಿತ್ತಾ?
ಡೈಲಿ ಬಸ್ಗಳು ಇರ್ತಿತ್ತು, ಇವತ್ತಿಲ್ಲ.
ಏನ್ ತೊಂದರೆ ಆಗ್ತಿದೆ? ಯಾವ ರೀತಿ ತೊಂದರೆ ಆಗ್ತದೆ ವಿದ್ಯಾರ್ಥಿಗಳಿಗೆ?
ಸಿದ್ದರಾಮಯ್ಯ ಅವ್ರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ.
ಪ್ರತಿದಿನ ಸಿಟಿ ಬಸ್ ಎಲ್ಲ ಇರ್ತದೆ,
ಸಿಟಿ ಬಸ್ ಇರ್ತಿತ್ತು, ಎಲ್ಲ ಇರ್ತಿತ್ತು. ದಾಸರ ಕೊಪ್ಪಳ ಕಡೆಗೆ ಜಾಸ್ತಿ ಬಸ್ಗಳು ಬರ್ತಿದ್ದವು, ಹೋಗ್ತಿದ್ದವು. ಇವತ್ತು ರೇರ್ ಆಗ್ಬಿಟ್ಟಿದೆ. 7:30ಯಿಂದ ಒಂದೇ ಬಸ್ಸು, ಒಂದೇ ಬಸ್.
ತೊಂದರೆ ಅಲ್ಲ. ಇವತ್ತು PUC exam ಬೇರೆ ಇದೆ,
ಹಾಂ, PUC exam ಬೇರೆ ಇದೆ, ಸೆಕೆಂಡ್ PU ಎಲ್ಲರಿಗೂ ಇದೆ.
ಡಿಗ್ರಿದೇ ಎಕ್ಸಾಮ್ ಇದೆ ಇವತ್ತು. ಡಿಗ್ರಿದೇ ಎಕ್ಸಾಮ್, ಬರೀ PU ಒಂದೇ ಎಕ್ಸಾಮ್ ಇಲ್ಲ, ಡಿಗ್ರಿ ಎಕ್ಸಾಮ್ ಇದೆ ನಮಗೂ.
ಡಿಗ್ರಿದು ಎಕ್ಸಾಮ್ ಇದೆ, ಫಸ್ಟ್ ಸೆಮ್ ಅವ್ರದ್ದು ಡಿಗ್ರಿ ಎಕ್ಸಾಮ್ ಇದೆ.
ಇವ್ರಿಗೆ ಗೌರ್ಮೆಂಟ್ ಬಸ್ಗಳೇ ಬೇಕು, ಯಾವ ಪ್ರೈವೇಟ್ ಬಸ್ಗಳೇ ಇಲ್ವಾ ಹಂಗಾರೆ?
ಅವರು ಏನೇ
ನಮಗೆ ಬಿಡಿ, ನಾವು ಡಿಗ್ರಿ ಎಕ್ಸಾಮ್ ಬರೀತಿರೋ, ಪಾಪ PU ಮಕ್ಳು ಏನು ಮಾಡ್ತಾರೆ? ಒಂದು ಪ್ರೈವೇಟ್ ಬಸ್ಗಳೇ ಇಲ್ವಾ ಹಂಗಾರೆ ಕರ್ನಾಟಕದಲ್ಲಿ?
ಹಳ್ಳಿಯಿಂದ ಬರ್ತಕ್ಕಂಥ ತುಂಬಾ ತೊಂದರೆ ಆಗುತ್ತೆ.
ನಾವು ಹಳ್ಳಿಯಿಂದಲೇ ಬರ್ತಿರೋದು, ನಾವು ಅರ್ಕಲ್ಗೂಡಿಂದ ಬರ್ಬೇಕು, ಅಲ್ಲಿಂದಲೂ ಸಮಸ್ಯೆ ಆಗಿದೆ.
ಸಖತ್ ತೊಂದರೆ ಆಗ್ತದೆ. ಇವರು ಇವ್ನು ಬರ್ತಾನೆ ಹಳ್ಳಿಯಿಂದ.
ಮತ್ತು ಇನ್ನೊಂದೇನೆಂದರೆ ಅವರ ವೈಯಕ್ತಿಕ ಅವ್ರು ಏನಾರ ಮಾಡ್ಕೊಳ್ಳಿ, ನಮಗೇನು ತೊಂದರೆ, ಸಮಾಜ ಇದೇನು ಸಮಾಜಕ್ಕೆ ತೊಂದರೆ ಕೊಡ್ಕೊಂಡು ಮಾಡೋಂಥದ್ದು ಅವಶ್ಯಕತೆ ಇಲ್ಲ ಸರ್. ನಮ್ಮ ಮನಸ್ಸಿಗೆ ನಾವು ಸ್ಟೂಡೆಂಟಾಗಿ ಹೇಳ್ತಿರೋದು, ನಮಗೆ ತುಂಬ ಸಮಸ್ಯೆ ಆಗುತ್ತೆ. ಈ ಪ್ರತಿ ದಿವಸಗಳು ಇರ್ತಾಯಿದ್ವು, ಇವತ್ತು ಅವರು ಸ್ವಂತ ಬಳಕೆಗೆ ಅಂತಲೇ ಹೇಳ್ಬೋದು. ಅದು ಹೌದು, ಸ್ವಂತ ಬಳಕೆಗೋಸ್ಕರ ಮಾಡ್ತಾ ಇರೋದು ತಪ್ಪು. ಇದು ನಮಗೆ ಪರಿಹಾರ ಬೇಕು. ಈಗ ಬಸ್.
ಇದು ವಿದ್ಯಾರ್ಥಿಗಳು ತಮ್ಗೆ ಆಗಿರ್ತಕ್ಕಂಥ ನೋವನ್ನು ಹೇಳ್ಕೊಡ್ತಿದ್ದಾರೆ. ಅಂದ್ರೆ ಇವತ್ತು ಕೇವಲ ದ್ವಿತೀಯ PUC ಪರೀಕ್ಷೆ ಅಲ್ಲ, ಕೆಲವು ಪದವಿ ತರಗತಿಗಳು ಕೂಡ ಪರೀಕ್ಷೆಗಳು ನಡೀತಾ ಇದೆ. ಅದೇ ಗ್ರಾಮಾಂತರ ಭಾಗದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಗೂ ಸಿಟಿಯಲ್ಲಿ ಓಡಾಡ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದನ್ನು ಮನಗಾಣಬೇಕು. ಮುಂದಿನ ದಿನಗಳಲ್ಲಿ ಇಂಥ ಸಮಾವೇಶಗಳು ನಡೆದಾಗ ಖಾಸಗಿ ಬಸ್ಗಳನ್ನು ಬಳಸ್ಕೊಳ್ಬೇಕು, ಜನರಿಗೆ ಅನಾನುಕೂಲ ಆಗದಾಗೆ ತಡಿಬೇಕು ಅಂತಕ್ಕಂಥ ಆಗ್ರಹವನ್ನ ವಿದ್ಯಾರ್ಥಿಗಳು.